ನಟ ದರ್ಶನ್ ಜೈಲು ಸೇರಿ ಇಂದಿಗೆ ನೂರು ದಿನ. ಜೈಲಲ್ಲಿ ಬರೋಬ್ಬರಿ ನೂರು ದಿನ ಕಳೆದ ಸ್ಯಾಂಡಲ್ವುಡ್ ಸ್ಟಾರ್ ರೇಣುಕಸ್ವಾಮಿ ಮೇಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ದರ್ಶನ್ ಅರೆಸ್ಟ್ ಮಾಡಿ ವಿಚಾರಣೆ ವಿಚಾರಣೆ ತನಿಖೆ ಮಹಜರು ಮುಗಿಸಿ ಜೈಲಿಗೆ ಬಿಟ್ಟಿದ್ದ ಖಾಕಿ. ಜೂನ್ ಇಪ್ಪತ್ತೆರಡರಂದು ದರ್ಶನ್ಗೆ ನ್ಯಾಯಾಂಗ ಬಂಧನ. ಜೂನ್ ಇಪ್ಪತ್ತೆರಡರಂದು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ ನಟ ದರ್ಶನ್ ಇಂದಿಗೆ ಬರೋಬ್ಬರಿ ನೂರು ದಿನ ಜೈಲಲ್ಲಿ ಕಳೆದ ದರ್ಶನ್. ಸಿನಿಮಾದಲ್ಲಿ ನೂರು ಡ್ರೆಸ್ ಆಚರಿಸಬೇಕಿದ್ದ ನಟ ಜೈಲಲ್ಲಿ ಶತಕ. ಬಳಿಕ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಕೇಸ್. ನಟ ದರ್ಶನ್ ಸೇರಿ ಹಲವರ ವಿರುದ್ಧ ಪ್ರಕರಣ ದಾಖಲು. ನಟ ದರ್ಶನ್ ವಿರುದ್ಧವೇ ಎರಡು ಕೇಸ್ ದಾಖಲಾಗಿರುವಂತದ್ದು. ರಾಜಾತಿಥ್ಯ ಪರಿಣಾಮ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ನಿರ್ಧಾರ. ಬೇರೆ ಜೈಲಿಗೆ ಸ್ಥಳಾಂತರ ಮಾಡಲು ಕೋರ್ಟ್ನಲ್ಲಿ ಮನವಿ. ಆಗಸ್ಟ್ ಇಪ್ಪತ್ತ ಏಳು ದರ್ಶನ್ ಅಂಡ್ ಗ್ಯಾಂಗ್ ಸ್ಥಳಾಂತರಕ್ಕೆ ಆದೇಶ. ದರ್ಶನ್ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲು ಆದೇಶ. ಕೋರ್ಟ್ ಆದೇಶದಂತೆ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಆಗಸ್ಟ್ ಇಪ್ಪತ್ತ ಒಂಬತ್ತರಂದು ಬೆಳಗಿನ ಜಾವ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಆಗಸ್ಟ್ ಇಪ್ಪತ್ತ ಒಂಬತ್ತರಿಂದ ಬಳ್ಳಾರಿ ಜೈಲಲ್ಲಿ ಇರುವಂತಹ ನಟ ದರ್ಶನ್. ದರ್ಶನ್ ಜೈಲು ಸೇರಿ ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತಕ್ಕೆ ನೂರು ದಿನ ಪೂರ್ಣ. ಅರವತ್ತ ಎಂಟು ದಿನ ಪರಪ್ಪನ ಅಗ್ರಹಾರ ಜೈಲು, ಮೂವತ್ತೆರಡು ದಿನ ಬಳ್ಳಾರಿ ಜೈಲಲ್ಲಿ ಸೆರೆವಾಸ. ಸ್ಯಾಂಡಲ್ವುಡ್ನ ಸ್ಟಾರ್ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಪೊಲೀಸರು. ಸದ್ಯ ಜಾಮೀನು ಕೋರಿ ಕೋರ್ಟ್ ಮೊರೆ ಹೋಗಿದ್ದಾರೆ ದರ್ಶನ್. ನಾಳೆ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ. ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ. ನೂರು ದಿನದ ಬಳಿಕವಾದರೂ ದರ್ಶನ್ಗೆ ಸಿಗುತ್ತಾ ಬಿಡುಗಡೆ ಭಾಗ್ಯ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.